A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ತಾಲ್ಲೂಕು ವಿಸಿ ಫಾರಂನಲ್ಲಿ ಜರುಗ್ತಾ ಇರುವಂತಹ ಕೃಷಿ ಮೇಳ 2025ರಲ್ಲಿ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಜನಸಾಮಾನ್ಯರಿಗೆ ಮತ್ತು ರೈತರಿಗೆ ಇರುವಂತಹ ಸೌಲಭ್ಯಗಳನ್ನು ಕುರಿತು ಕರಪತ್ರಗಳನ್ನು ಬಿಡುಗಡೆ ಮಾಡಿದಂತಹ ಮಂಡ್ಯ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀ ಆನಂದ್ ಎಂ ರವರು ನಂತರ ಮಾತನಾಡಿ, ಕೃಷಿಕರು ದೇಶದ ಬೆನ್ನೆಲುಬಾಗಿದ್ದು ಕಾನೂನಿನ ಅರಿವು ಮತ್ತು ನೆರವನ್ನ ಗ್ರಾಮೀಣ ಪ್ರದೇಶದ ಜನರಿಗೆ ಹೆಚ್ಚು ಹೆಚ್ಚಾಗಿ ಮುಟ್ಟಿಸುವುದು ನಮ್ಮ ಪ್ರಾಧಿಕಾರದ ಉದ್ದೇಶವಾಗಿದ್ದು, ದಿನಾಂಕ 13.12.2025ರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಆಯೋಜನೆ ಮಾಡಿದ್ದು, ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರ ನ್ಯಾಯಾಲಯ ಆವರಣದಲ್ಲಿ ಪ್ರಕಟಣೆಗಳನ್ನು ಇತ್ಯರ್ಥ ಮಾಡಿಸಲಾಗುವುದು. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಉಚಿತ ಕಾನೂನು ಸೌಲಭ್ಯ ಒದಗಿಸಲಾಗುವುದು ಅಂತ ಹೇಳಿದರು. ರೈತರಿಗೆ ಕೃಷಿಯ ಜೊತೆಗೆ ಕಾನೂನಿನ ಅರಿವು ಬಿತ್ತನೆ ಮಾಡುವುದು ನಮ್ಮ ಉದ್ದೇಶವಾಗಿದೆ. ನಂತರ ಮಾತನಾಡಿದ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ. ಗುರುಪ್ರಸಾದ್ ರವರು, ಜಿಲ್ಲೆಯ ಎಲ್ಲ ಜನತೆ ರೈತರು ಕಾನೂನು ಸೇವೆಗಳ ಪ್ರಾಧಿಕಾರದ ರಾಜಿಯಾಗಬಲ್ಲಂತಹ ಕ್ರಿಮಿನಲ್ ಪ್ರಕರಣಗಳು, ಚೆಕ್ ಅಮಾನ್ಯ ಪ್ರಕರಣಗಳು ಮತ್ತು ಇನ್ನಿತರ ಕಂದಾಯ ಪ್ರಕರಣಗಳು ಸೇರಿದಂತೆ ಜನಸಾಮಾನ್ಯರಿಗೆ ಸಮಯ, ಆಯಸ್ಸು, ವಯಸ್ಸು ಉಳಿಯುವಂತೆ ಜನರ ಆರ್ಥಿಕ ವ್ಯವಸ್ಥೆ ಸುಧಾರಿಸಬೇಕಾದರೆ ಇಂತಹ ಸವಲತ್ತುಗಳನ್ನು ಉಪಯೋಗಿಸಿಕೊಳ್ಳುವಂತೆ ಮನವಿಯನ್ನ ಮಾಡಿದರು.
ತರಬೇತುದಾರ ಮಂಡ್ಯ. ಬಹಳ ವಿಶೇಷವಾಗಿ ಕೃಷಿ ಮೇಳ ನಡೀತಾ ಇರ್ತಕ್ಕಂಥದ್ದು. ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಭಾಷಣ ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥದ್ದು ನಮ್ಮ ನ್ಯಾಯಮೂರ್ತಿಗಳಾದಂಥ ಎಂ ಆನಂದ್ ಸಾಹೇಬರು, ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹೇಳಿದ ರೀತಿಯಲ್ಲಿ ಮಂಡ್ಯ ಜಿಲ್ಲೆ ಎಲ್ಲ 7 ತಾಲೂಕುಗಳಲ್ಲೂ ಮಂಡ್ಯ ಜಿಲ್ಲೆ ಇರ್ತಕ್ಕಂಥ ಸುಮಾರು 19 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಏನಿದೆ, ರೈತರು ಸಹ ಅವರು ಯಾವುದೇ ಒಂದು ಪದಾರ್ಥಗಳನ್ನು ತಗೊಂಡಾಗ ಅದ್ರಲ್ಲಿ ಏನಾದ್ರು ಸೇವಾ ನ್ಯೂನತೆ ಆಗಿದ್ರೆ, ಆ ತಗೊಂಡಿರ್ತಕ್ಕಂಥ ಬಿತ್ತನೆ ಬೀಜಗಳಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ರೆ, ಅವರು ಲಾಸ್ ಆಗಿದ್ದಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ಮಂಡ್ಯದಲ್ಲಿರ್ತಕ್ಕಂಥ ಗ್ರಾಹಕರ ವೇದಿಕೆಗೆ ಅರ್ಜಿಯನ್ನು ಸಲ್ಲಿಸೋದ್ರ ಮುಖಾಂತರ ಅವರು ಪರಿಹಾರವನ್ನು ಪಡ್ಕೋಬಹುದು. ಅಂತಹ ಸವಲತ್ತುಗಳನ್ನು ಉಚಿತವಾಗಿ ವಕೀಲರನ್ನ ನೇಮಕ ಮಾಡೋದ್ರ ಮುಖಾಂತರ ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಆ ಸವಲತ್ತುಗಳು ಅಂತಕ್ಕಂಥದ್ದಿದೆ. ಮತ್ತು ಯಾವುದೇ ರೈತರು ಆತ್ಮಹತ್ಯೆ ಮಾಡ್ಕೋಬಹುದು, ಆತ್ಮಸ್ಥೈರ್ಯವನ್ನು ಕಳ್ಕೋಬಾರ್ದು. ಎಂತಹ ಸಂದರ್ಭದಲ್ಲೂ ಸಂತ್ರಸ್ತರ ಪರಿಹಾರ ನಿಧಿ ಅಂತಕ್ಕಂಥದ್ದಿದೆ. ಒಂದು ಅವ್ರ ಜೀವನವೇ ಮಾಡೋಕ್ಕಾಗೋದು ಅಂತ ಪರಿಸ್ಥಿತಿ ಬಂದ್ರೆ ಅದಕ್ಕೂ ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಆಗ್ಬೋದು, ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ ಬಹಳ ವಿಶೇಷವಾದಂಥ ಕೆಲವು ಸವಲತ್ತುಗಳನ್ನ ಮಾನ್ಯ ನ್ಯಾಯಮೂರ್ತಿಗಳು ಅವರ ಸಡಿಲೀಕರಿಸಿ ಅವರ ಮನುಷ್ಯನ ಉಳಿಸೋದಕ್ಕೆ ಏನು ಅವಶ್ಯಕತೆ ಇದೆ ಅದನ್ನ ಮಾಡುವಂಥ ವ್ಯವಸ್ಥೆ ಇದೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಸಮಸ್ತ ನಾಗರಿಕರು ಹಾಗೂ ಎಲ್ಲ ಕೃಷಿಕರು ಅವರ ಕಾನೂನು ಅರಿವನ್ನ ಮೂಡಿಸ್ಕೋಬೇಕು. ಆ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ ಮಾನ್ಯ ನ್ಯಾಯಮೂರ್ತಿಗಳಾದಂಥ ಆನಂದ್ ಸಾಹೇಬರು ಈ ಕೈಪಿಡಿಯನ್ನ ಇವತ್ತು ಸಾವಿರಾರು ಜನಕ್ಕೆ ವಿತರಣೆಯನ್ನ ಮಾಡಿದ್ದಾರೆ. ನಮ್ಮ ಮಂಡ್ಯ ನಗರದ ಏನು ವಿಸಿ ಫಾರಂ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಅವರಿಗೆ ಸಿವಿಲ್ ಪ್ರಕರಣಗಳು, ರಾಜಿ ಪ್ರಕರಣಗಳು, ಹಣ ವಸೂಲಿ ಅಂತಕ್ಕಂಥದ್ದು, ಆಕ್ಸಿಡೆಂಟ್ ಕೇಸ್ಗಳನ್ನ ರಾಜಿ ಮಾಡ್ತಕ್ಕಂಥದ್ದು, ಚೆಕ್ ಕೇಸ್ಗಳನ್ನ ಬಗೆಹರಿಸ್ತಕ್ಕಂಥದ್ದು, ಯಾವುದೇ ಒಬ್ಬ ರೈತರು ಬಹಳ ವಿಶೇಷವಾಗಿ 13/12/2015ರಂದು ರಾಷ್ಟ್ರ 25 ಏನು ಇದೇ ತಿಂಗಳ 13ನೇ ತಾರೀಕು 12ನೇ ತಿಂಗಳು 2025 ಒಂದು ರಾಷ್ಟ್ರೀಯ ಅದಾಲತ್ ಅಂತಕ್ಕಂಥ ನಡೀತಾ ಇದೆ. ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲೂ ನ್ಯಾಯಾಲಯಗಳಲ್ಲಿ ಬಹಳ ವಿಶೇಷವಾಗಿ ಪ್ರಕರಣಗಳನ್ನು ಸಡಿಲೀಕರಿಸಿ ಇಬ್ರಿಗೂ ವ್ಯಾಜ್ಯ ಮುಕ್ತ ಮಾಡುವಂಥದ್ದು. ಯಾವುದೇ ಒಂದು ಪ್ರಕರಣವನ್ನು ಇಬ್ಬರು ಸೇರಿಸಿ ಒಂದು ಸಡಿಲೀಕರಿಸಿ ಅವರಿಗೆ ವ್ಯಾಜ್ಯವನ್ನು ಮುಕ್ತ ಮಾಡ್ತಕ್ಕಂಥದ್ದೇ. ಹಂಗಾಗಿ ನಮ್ಮ ಮಾನ್ಯ ಪ್ರಿನ್ಸಿಪಲ್ ಸಿವಿಲ್ ಜಡ್ಜ್ ಸಾಹೇಬರಾಗಿರ್ಬೋದು, ಆನಂದ್ ಸಾಹೇಬರಾಗಿರ್ಬೋದು, ಅನೇಕ ವಿಷಯಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹಂಗಾಗಿ ಮಂಡ್ಯ ಜಿಲ್ಲೆಯ ಜನತೆ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಕೇಳ್ಕೊತೀನಿ.
ಹಾಯ್ ಸರ್, ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ಆನಂದ್ ಅಂತ, Senior civil judge and member secretary, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಮಂಡ್ಯ.
ತಮ್ಮ ಹೆಸರು ಸರ್?
ಇದನ್ನೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ಮೇಳ ನಡೀತಾ ಇದೆ.
ಹಲೋ ಮರಿಗೌಡ್ರೆ, ಹೇಳಿ ಮರಿಗೌಡ್ರೆ, ಎಲ್ಲಿದ್ದೀರಿ ಮರಿಗೌಡ್ರೆ?
ಈ ಕೃಷಿ ಮೇಳದಲ್ಲಿ ನಮ್ಮ ಏನು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಯಾರ್ಯಾರಿಗೆ ಉಚಿತ ಕಾನೂನು ಅರಿವು ಮತ್ತು ನೆರವನ್ನು ನೀಡಲಾಗ್ತದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಒಂದು ಜಾಗೃತಿ ಬರಲಿ ಅನ್ನೋಂಥ ಉದ್ದೇಶದಿಂದ ನಾವು ಒಂದು ಸ್ಟಾಲನ್ನು, ಮಳಿಗೆಯನ್ನ ಹಾಕಿದ್ದೀರಿ. ಇದರಿಂದ ಮತ್ತೆ ಯಾರ್ಯಾರಿಗೆ ಇದರಿಂದ ಬೆನಿಫಿಟ್ ಇರುತ್ತೆ, ಉಚಿತವಾಗಿ ಯಾರ್ಯಾರಿಗೆ ಕಾನೂನು ಅರಿವು ಮತ್ತು ನೆರವನ್ನು ಒದಗಿಸಿಕೊಡಲಾಗುತ್ತೆ ಅನ್ನುವಂಥ ಒಂದು ಬೋರ್ಡ್ನ ಸಹ ಹಾಕಿದಿರಿ. ಇದಲ್ದಿರ ಏನು ಈ ತಿಂಗಳ 13ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅವೇರ್ನೆಸ್ ಜನಸಾಮಾನ್ಯರಿಗಾಗ್ಲಿ, ಆ ಮೂಲಕ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡು ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನ ಮಾಡಲಿ, ವ್ಯಾಜ್ಯ ಮುಕ್ತ ಜೀವನ ಮಾಡೋಕ್ಕೆ ಸಹಕಾರ ಆಗಲಿ ಅನ್ನೋಂಥ ಉದ್ದೇಶದಿಂದ ಈ ಒಂದು ಕೃಷಿ ಮೇಳದಲ್ಲಿ ನಮ್ಮ ಕಾನೂನು ಅರಿವಿನ ಬಿತ್ತನೆಯನ್ನು ಸಹ ಮಾಡುವಂಥ ಉದ್ದೇಶದಿಂದ ಈ ಒಂದು ಸ್ಟಾಲನ್ನು ಹಾಕಿದಿರಿ. ಇದರ ಸದುಪಯೋಗ ಎಲ್ಲ ಜನಸಾಮಾನ್ಯರು ಪಡ್ಕೊಂಡು ಹೆಚ್ಚಿನ ಅರಿವು ಮತ್ತು ನೆರವನ್ನು ಪಡ್ಕೊಳ್ಳಿ ಅಂತ ಆಶಿಸ್ತೀನಿ.
Thank you sir. So ಒಂದಷ್ಟು ಜನ ಅಂದ್ರೆ ಎಜುಕೇಟೆಡ್ಸ್ಗೂ ಕೂಡ ಕಾನೂನಿನ ಬಗ್ಗೆ ಅರಿವು ಇರೋದಿಲ್ಲ. ಸೊ ಇದು ಬಿಟ್ಟು ಬೇರೆ ರೀತಿ ಏನಾದರೂ ಪ್ರೋಗ್ರಾಮ್ಸ್ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಹೌದು, ನಾವು ಈಗ ಪ್ರತಿಯೊಂದು ಆಚರಣೆ ಇದೆ. ಈಗ ಡಿಸೆಂಬರ್ 3ನೇ ತಾರೀಕು ನಾವು ವಿಶ್ವ ವಿಕಲಚೇತನ ದಿನಾಚರಣೆ ಸಹ ಮಾಡಿದ್ರಿ. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಸಹ ಸೇರಿಸಿ ಆ ಒಂದು ವಿಶೇಷ ಚೇತನರಿಗೆ ಸರ್ಕಾರದಿಂದ ನೀಡುವಂತಹ ಸವಲತ್ತುಗಳೇನಿದೆ ಅದ್ರ ಬಗ್ಗೆ ಅರಿವು ಸಹ ಮೂಡಿಸಿದ್ರಿ. ಮತ್ತೆ ನವೆಂಬರ್ 9ನೇ ತಾರೀಕು ನಮ್ದು ರಾಷ್ಟ್ರೀಯ ಕಾನೂನು ಸೇವಾ ದಿನಾಚರಣೆ ಇತ್ತು. ಅದರಲ್ಲೂ ಸಹ ನಾವು ಸಂಬಂಧಪಟ್ಟಂತ ಇಲಾಖೆಗಳು, ಸರ್ಕಾರಿ ಇಲಾಖೆಗಳನ್ನೆಲ್ಲ ಸೇರಿಸಿ ಹೆಚ್ಚಿನ ಜನರಿಗೆ ಈ ಕಾನೂನು ಅರಿವು ಒದಗಲಿ ಅನ್ನುವಂಥ ಉದ್ದೇಶದಿಂದ ಕಾರ್ಯಕ್ರಮಗಳನ್ನ ಜಿಲ್ಲೆಯಾದ್ಯಂತ ಮಾಡ್ತಾ ಇದ್ದೀರಿ. ನಮ್ಮ ಸಂವಿಧಾನದ ದಿನಾಚರಣೆ ನವೆಂಬರ್ 26ನೇ ತಾರೀಕು ಏನಿತ್ತು, ಆಗ್ಲೂ ಸಹ ಭಾರತ ಸಂವಿಧಾನದ ಆಶಯಗಳ ಬಗ್ಗೆ ನಾವು ವುಮೆನ್ಸ್ ಕಾಲೇಜಲ್ಲಿ ಕಾರ್ಯಕ್ರಮ ಮಾಡಿದ್ರಿ. ಈ ನಿಟ್ಟಿನಲ್ಲಿ ನಾವು ಮಂಡ್ಯಾದ್ಯಂತ ಅನೇಕ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ ಅದ್ರ ಮೂಲಕ ಜನಸಾಮಾನ್ಯರಿಗೆ ಈ ಕಾನೂನಿನ ಅರಿವು ಮತ್ತೆ ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮಾಡ್ತಾ ಇದೆ.
Thank you sir.